ನಮಸ್ಕಾರ. DEVARE GATHI, ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ನಾವು ಧನಯೋಗದ ಬಗೆಗೆ ಮಾತನಾಡ್ತಾ ಬಂದಿದ್ದೇವೆ, ಚರ್ಚೆ ಮಾಡ್ತಾ ಬಂದಿದ್ದೇವೆ. ಇವತ್ತು ಕರ್ಕಾಟಕ ರಾಶಿಯವರಿಗೆ ಧನಯೋಗದ ಸಂದರ್ಭ ಹೇಗೆ ಒಂದು ರೀತಿಯ ತೂಕವನ್ನು ಪಡೆಯಬಹುದು ಅಥವಾ ತೂಕ ತಪ್ಪಿದ ತಾಳವಾಗಿ ಅದು ಹೇಗೆ ಆ, ಒಂದು ಬೂದಿಯಾಗಬಹುದು ಅನ್ನುವಂಥದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಕರ್ಕಾಟಕ ರಾಶಿಯವರು, ಈ ರಾಶಿ ಆ ನೀರಿನ ರಾಶಿ. ಹಾಗಾದರೆ ಜಲತತ್ವ ಅಂದರೆ ಇವರ ಜೀವನ ಇಡೀ ನೀರೇ ಅಂತಲ್ಲ. ಆ ನೀರಿನ ತೇವಮಯವಾದಂತಹ ವಿಚಾರ ಏನಿದೆ, ಆ ತೇವಮಯವಾದಂತಹ ವಿಚಾರ ಈಗ ಬೀಜಕ್ಕೆ ನೀರಿನ ಸಂದರ್ಭ ಒದಗಿ ಬಂದಾಗ, ಮಣ್ಣು ಒದಗಿ ಬಂದಾಗ ಒಂದು ಬೀಜ ಸಮೃದ್ಧಿಯಿಂದ ಅದು ಅರಳಿ ನಿಲ್ಲುತ್ತೆ. ಒಂದು ತೆಂಗಿನ ಸಸಿಯನ್ನು ನಾವು ನೆಟ್ಟಿದ್ದೀವಿ ಅಂತಾದರೆ ಮಣ್ಣಿನ ಸತ್ವ, ನೀರಿನ ಆ ಒಂದು ಹೊಂದಾಣಿಕೆ ಇವೆಲ್ಲ ಸೇರಿದಾಗ ಅದ್ಭುತವಾದಂತಹ ಕಲ್ಪವೃಕ್ಷ ವೃಕ್ಷವಾಗಿ ಅದು ನಿಂತುಕೊಳ್ಳುತ್ತೆ. ಹಾಗೆ
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ Devaregati dot com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಈ ರಾಶಿಯ ಜನ ಗುರುವಿನ ಕಾರಣಕ್ಕಾಗಿಯೂ, ಮಂಗಳನ ಕಾರಣಕ್ಕಾಗಿಯೂ, ಬುಧನ ಕಾರಣಕ್ಕಾಗಿಯೂ ಕೂಡ ಒಂದು ರೀತಿಯ ತಮ್ಮದಾದಂತಹ ಸಂಪತ್ತನ್ನು ವಿಸ್ತರಿಸಿಕೊಳ್ಳೋದಕ್ಕೆ ದೊಡ್ಡದಾದಂತಹ ಶಕ್ತಿಯನ್ನು ಪಡೀತಾರೆ. ಹಾಗಾದರೆ ಈ ರಾಶಿಯ ಯಜಮಾನ ಏನಿದ್ದಾನೆ, ಈ ರಾಶಿಯ ಯಜಮಾನನೇ ಈ ರಾಶಿಯವರಿಗೆ ದುಷ್ಟನೂ ಆಗಬಹುದಾದಂತಹ ಒಂದು ಸನ್ನಿವೇಶ ನಿರ್ಮಾಣವಾಗಿಬಿಡ್ಬಹುದು. ಯಾಕೆ ಅಂದರೆ ಚಂದ್ರನ ಒಂದು ತೊಂದರೆ ಅಂದರೆ, ಈ ಚಂದ್ರ ಶುಕ್ಲ ಪಕ್ಷದ ಪ್ರತಿಪದೆಯಿಂದ ಅಂದರೆ ಪಾಡ್ಯದಿಂದ ಹುಣ್ಣಿಮೆಯವರೆಗೆ ಸಂವರ್ಧನೆ ಆಗ್ತಾ ಹೋಗ್ತಾನೆ. ಹಾಗೆಯೇ ಶುಕ್ಲ ಪಕ್ಷದ ಪಾಡ್ಯದಿಂದ ಕರಗುತ್ತಾ ಕರಗುತ್ತಾ ಹೋಗ್ತಾನೆ. ಇದನ್ನ ನಮ್ಮ ಆರ್ಷೇಯ ಕಥೆಗಳು ಏನು ಹೇಳುತ್ತೆ, ಇವನಿಗೆ ಬಂದಂತಹ ಶಾಪದ ಬಗೆಗೆ. ಈತ ಸ್ತ್ರೀ ವ್ಯಾಮೋಹಿಯಾಗಿದ್ದ, ಗುರುವಿನ ಪತ್ನಿಯಾದಂತಹ ತಾರೆಯನ್ನೇ ಈತ ಅಕ್ರಮವಾಗಿ ಸಂಬಂಧ ಹೊಂದಿದ್ರಿಂದ ಗುರು ಶಾಪವನ್ನು ಪಡೆಯುವಂತಹ, ನಿನ್ನ ದೇಹ ಕ್ಷಯಿಸಿ ಹೋಗಲಿ ಅನ್ನುವಂತಹ ಶಾಪವನ್ನ ಪಡೆದ ಅಂತ ನಮ್ಮ ಕಥೆಗಳು ಹೇಳ್ತವೆ. ಕಥೆಗಳು ಒಂದು ಕಥೆ, ಕಥೆಯಾಗಿ ಅದರ ಸೌರಭವನ್ನು ನಾವು ಒತ್ತಬೇಕು. ಆದರೆ ವಾಸ್ತವದಲ್ಲಿ ಈ ಚಂದ್ರ ಮನುಷ್ಯನ ಮೇಲೆ ಕೊಡುವಂತಹ ಪರಿಣಾಮ ಏನು? ನಮ್ಮ ಸೈನ್ಸ್ ಏನು ಹೇಳುತ್ತೆ? ಚಂದ್ರ ಒಂದು ಗ್ರಹವಲ್ಲ, ಇದು ಉಪಗ್ರಹ, ಭೂಮಿಯ ಉಪಗ್ರಹ. ಆದರೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಇವತ್ತು ವಿಶೇಷವಾಗಿ ಚಂದ್ರನನ್ನ ಒಂದು ಗ್ರಹವನ್ನಾಗಿಯೇ ಅದು ಏನ್ ಮಾಡಿದೆ, ಸ್ವೀಕರಿಸಿದೆ. ಯಾಕೆ ಹಾಗಾದ್ರೆ ಗ್ರಹವನ್ನಾಗಿ ಸ್ವೀಕರಿಸಿದೆ? ಇವತ್ತು ಭೂಮಿಯನ್ನ ಮಾತ್ರ ಸೆಂಟರ್ ಮಾಡಿಕೊಂಡು ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ತನ್ನದೇ ಆದಂತಹ ಒಂದು ಅದ್ಭುತವಾದಂತಹ ಒಂದು ಶಾಸ್ತ್ರವನ್ನ, ಲೋಗಸ್ ನಾವೇನು ಹೇಳ್ತೀವಿ, ವಿಷ ವಿಶದವಾದಂತಹ ವಿಸ್ತಾರವಾದಂತಹ ಒಂದು ಜ್ಞಾನಕೋಶ ಅಂತ ಹೇಳ್ತೀವಿ, ಅದನ್ನ ಮಾಡಿಕೊಂಡಿದೆ. ಆ ಜ್ಞಾ ಭೂಮಿ ಕೇಂದ್ರವಾದಾಗ ಈ ಭೂಮಿಯ ಮೇಲೆ ಪರಿಣಾಮವನ್ನು ಕೊಡಬಹುದಾದಂಥದ್ದು ಇಪ್ಪತ್ತೇಳು ನಕ್ಷತ್ರಗಳು ಹಾಗೂ ಒಂಬತ್ತು ಗ್ರಹಗಳು. ಹಾಗಾಗಿ ಈ ಒಂದು ಚಂದ್ರ ಬಹಳ ಹತ್ತಿರದಲ್ಲಿರೋದ್ರಿಂದ, ನಕ್ಷತ್ರವಾದಂತಹ ಸೂರ್ಯ ಎಷ್ಟೋ ದೂರದಲ್ಲಿರೋದ್ರಿಂದ ಆ ನಕ್ಷತ್ರವೂ ಕೂಡ ಗ್ರಹವಾಗತ್ತೆ, ಸೂರ್ಯನೂ ಕೂಡ ಒಂದು ಗ್ರಹವಾಗುತ್ತೆ ಮತ್ತು ಉಪಗ್ರಹವಾದಂತಹ ಚಂದ್ರ ಕೂಡ ಗ್ರಹವಾಗತ್ತೆ. ಇದೇ ಚಂದ್ರ ಸೂರ್ಯನ ಬಹಳ ಹತ್ತಿರಕ್ಕೆ ಬಂದಾಗ ಏನಾಗ್ತಾನೆ, ತನ್ನದೇ ಆದಂತಹ ದಿವ್ಯವಾದಂತಹ ಒಂದು ಸೌರಭವನ್ನು ನಾವು ಆ ಒಂದು ಪೌರ್ಣಿಮೆಯ ಬೆಳಕನ್ನು ನಾವು ಆನಂದಿಸುವುದಾದರೆ ಎಷ್ಟು ಸಾವಿರ ಕವಿಗಳು ಸಾವಿರ ರೀತಿಯಲ್ಲಿ ಆ ಚಂದ್ರನ ಬೆಳಕನ್ನು ವರ್ಣಿಸಿದ್ದಾರೆ. ಹಾಗಾಗಿ ಚಂದ್ರ ಬರಹದ ಮೂಲಕವಾಗಿ ನಮಗೆ ಪ್ರಾ ಧನ ಧನ ಪ್ರಾಪ್ತಿಯನ್ನು ತಂದು ಕೊಡಬಹುದಾದಂತಹ ಒಂದು ಮ್ಯಾಜಿಕ್ ಅನ್ನು ನಿರ್ಮಾಣ ಮಾಡಬಹುದು. ಹಾಗೆಯೇ ನಮ್ಮನ್ನ ಒಬ್ಬ ಸರ್ವಶ್ರೇಷ್ಠ ಮಾನಸಿಕ ಅಂದ್ರೆ ಈ ನಾವು ಸೈಕಿಯಾಟ್ರಿಸ್ಟ್ ಅಂತ ಏನು ಹೇಳ್ತೀವಿ, ಅಂತಹ ಸೈಕಿಯಾಟ್ರಿಸ್ಟ್ ಆಗಿ ನಮ್ಮ ಜೀವನದ ಅನೇಕ ರೀತಿ ನೀತಿಗಳನ್ನ ಆತ ಏನ್ ಮಾಡಬಹುದು, ನಾವು ಬೇರೆಯವರಿಗೆ ಕೊಡಬಹುದಾದಂತಹ ಅಟೆನ್ಷನ್ಸ್ಗಳ ಮೂಲಕ ಒಬ್ಬ ಮನೋರೋಗಿಯನ್ನ ಗುಣಪಡಿಸುವಂತಹ ಚೈತನ್ಯವನ್ನ ಪಡೆಯುವಂತಹ ಶಕ್ತಿಯನ್ನು ಕೂಡ ಈ ಚಂದ್ರ ಒದಗಿಸ್ತಾನೆ. ಹಾಗೆಯೇ ನಮ್ಮ ಜೀವನದ ಅನೇಕ ಸಂದರ್ಭದಲ್ಲಿ ಈ ವನಸ್ಪತಿಗಳು ಈ ವನಸ್ಪತಿಗಳು ಸೂರ್ಯನ ಬೆಳಕಿನ ಮೂಲಕವಾಗಿ ಬೆಳೆಯುವಂತಹ ತಮ್ಮ ಸತ್ವವನ್ನು ಹೆಚ್ಚಿಸಿಕೊಳ್ಳುವಂತಹ ವಿಚಾರ ಎಲ್ಲರಿಗೂ ಗೊತ್ತಿದ್ದದ್ದೇ. ಯಾಕೆಂದ್ರೆ ಸಸ್ಯಗಳಲ್ಲಿ ಇರುವಂತಹ ಹರಿತ್ತು ಸೂರ್ಯನ ಪ್ರಕಾಶದ ಜೊತೆಗಿನ ಸಂಯೋಜನೆಯೊಂದಿಗೆ ತನಗೆ ಬೇಕಾದಂತಹ ಆಹಾರವನ್ನ ಅದು ತಯಾರಿಸಿಕೊಳ್ಳುತ್ತೆ. ನಾವು ಇವತ್ತೇನು ಆ ದ್ಯುತಿ ಸಂಶ್ಲೇಷಣ ಕ್ರಿಯೆ ಅಂತ ಹೇಳ್ತೇವೆ, ಅದು ಸೂರ್ಯನ ಸಂಬಂಧವಾದಂತಹ ಬೆಳಕಿನಲ್ಲಿ ಬರುವಂತಹದ್ದು ಹೌದಾದ್ರೂ ಕೂಡ ರಾತ್ರಿಯಲ್ಲಿಯೇ ಸು ಚಂದ್ರನ ಬೆಳಕಿನಿಂದಾಗಿ ಹರಡಿಕೊಳ್ಳುವಂತಹ ಅನೇಕ ಸಸ್ಯಗಳು ಇರ್ತವೆ. ಆ ಸಸ್ಯಗಳು ಔಷಧೀಯ ಒಂದು ವಿಶೇಷತೆಯನ್ನ, ಎಲ್ಲ ಸಸ್ಯಗಳು ಕೂಡ ಒಂದು ಹರ್ಬಲ್ ಮೆಡಿಸಿನಲ್ ವ್ಯಾಲ್ಯೂವನ್ನು ಹೊಂದಿರ್ತದಾದ್ರೂ ಕೂಡ ಚಂದ್ರನ ಬೆಳಕಿನಲ್ಲಿ ವಿಶೇಷವಾಗಿ ತನ್ನ ಶಕ್ತಿಯನ್ನ ಮೆಡಿಸಿನಲ್ ಭಾಗದಲ್ಲಿ ಪಡೆಯುವಂತಹ ಅನೇಕ ಸಸ್ಯಗಳು ಈ ಚಂದ್ರನ ಮೂಲಕವಾಗಿ ಅವು ಸಂವರ್ಧನೆಗೊಳ್ಳುವಂತಹ ವಿಚಾರ ಇರೋದ್ರಿಂದ ಈ ರೀತಿಯ ಚಂದ್ರನ ಮೂಲಕವಾಗಿ ಬೆಳೆದಂತಹ ಸಸ್ಯದ ವಿಚಾರಗಳ ಒಂದು ಮೆಡಿಸಿನಲ್ ಒಂದು ಭಾಗ ಏನಿದೆ, ವಿಭಾಗ ಏನಿದೆ, ಆ ವಿಭಾಗದ ತಜ್ಞರಾಗುವುದರ ಮೂಲಕ ಈ ಕರ್ಕಾಟಕ ರಾಶಿಯವರು ವಿಶೇಷವಾದಂತಹ ತಮ್ಮ ಕರ್ಮಕ್ಷೇತ್ರದಲ್ಲಿ ಹೆಸರನ್ನ ಸಂಸ್ಥಾಪಿಸಿಕೊಳ್ಳುವಂತಹ, ಚಿರಸ್ಥಾಯಿಯಾಗುವಂತಹ, ಕೀರ್ತಿಯನ್ನು ಗಳಿಸುವಂತಹ, ಆ ಕೀರ್ತಿಯನ್ನು ಗಳಿಸಿಕೊಳ್ಳುವುದರ ಮೂಲಕವಾಗಿ ಹಣದ ವಿಚಾರವನ್ನು ಗಟ್ಟಿ ಮಾಡಿಕೊಳ್ಳಬಹುದಾದಂತಹ ಒಂದು ಅದೃಷ್ಟವನ್ನ ಇವರು ಪಡೆದಿರ್ತಾರೆ. ಆದರೆ ಇವರ ಅದೃಷ್ಟ ಎಲ್ಲಿ ಅದು ನಾಶವಾಗ್ತಾ ಹೋಗುತ್ತೆ ಅಂತಂದ್ರೆ, ಈ ಬೆಳಕನ್ನ ಚೆಲ್ಲುವಂತಹ ಆ ಬೆಳಕು ಸೂರ್ಯನಿಂದಲೇ ಬರುವಂತಹದ್ದು ಅಂತ ನಮ್ಮ ವಿಜ್ಞಾನಿಗಳು ಹೇಳಿದ್ರು ಕೂಡ, ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಆ ತನ್ನಿಂದ ತಾನು ಸ್ವೀಕರಿಸಿದಂತಹ ಸೂರ್ಯನ ಬೆಳಕನ್ನ ತಿರುಗಿ ಮತ್ತೆ ರಿಫ್ಲೆಕ್ಟ್ ಮಾಡುವಂತಹ ಚಂದ್ರನ ಬೆಳಕೇನಿದೆ ಅದು ಕೂಡ ನಮ್ಮ ಒಂದು ಮನಸ್ಸಿನ ಆ ಒಂದು ಕೇಂದ್ರದ ಮೇಲೆ ತನ್ನದೇ ಆದಂತಹ ಪ್ರಭಾವವನ್ನು ಕೊಡ್ತವೆ ಅನ್ನುವಂಥದ್ದನ್ನ ನಾವು ನಮ್ಮ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಹೇಳುತ್ತೆ. ಇದನ್ನ ಆಧುನಿಕ ವಿಜ್ಞಾನಿಗಳು ಕೂಡ ಒಪ್ಕೊಂಡಿದ್ದಾರೆ. ಚಂದ್ರಮ ಮನಸೋ ಜಾತ, ಹಾಗಾಗಿ ಈ ದೈ ಆ ಒಬ್ಬ ಸರ್ವತ್ರವಾದಂತಹ ಶಕ್ತಿ ಪುರುಷ ಅನ್ನುವಂತಹ ದೇವರು ಏನಿದ್ದಾನೆ, ಆ ದೇವರ ಮನಸ್ಸಿನಿಂದ ಹೊರ ಹೊರಗೆ ಬಂದಂಥವನು ಚಂದ್ರ. ಹಾಗಾಗಿ ಈ ನಮ್ಮೆಲ್ಲ ಜೀವಿಗಳ ಮೇಲೆ, ಮನಸ್ಸಿನ ಮೇಲೆ ಈ ಚಂದ್ರನ ಪ್ರಭಾವ ಇರುತ್ತೆ. ಈ ಚಂದ್ರನ ಪ್ರಭಾವ ಮನಸ್ಸಿನ ಮೇಲೆ ಇದ್ದಿರುವುದರಿಂದ ಗುರುವಿನ ಒಂದು ರಕ್ಷೆ, ಗುರುಗ್ರಹದ ರಕ್ಷೆ ನಮಗೆ ಒದಗಿ ಒದಗಿ ಬಂದಿತ್ತು. ಒಂದು ಗಜಕೇಸರಿ ಯೋಗ ಸಂಯುಕ್ತವಾದಂತಹ ಒಂದು ಸ್ಥಿತಿಗತಿ ಒದಗಿ ಬಂದಿತ್ತು ಅಂತಂದ್ರೆ ಅನೇಕ ರೀತಿಯ ಧನ ಏನು ಯೋಗ, ಅಧಿಕಾರ ಯೋಗ, ಹಾಗೆಯೇ ವೈರಿಗಳನ್ನು ನಿಯಂತ್ರಿಸಬಹುದಾದಂತಹ ಯೋಗ, ಅನೇಕ ರೀತಿಯ ನಾವು ಇವತ್ತು ವಿಶೇಷವಾದಂತಹ ಹೈಯರ್ ಸ್ಟಡೀಸ್ ಏನು ಮಾಡಿರ್ತೀವಿ, ಈ ದೇಶದಲ್ಲಿಯೇ ನಾವು ಓದಿ ಹೈಯರ್ ಸ್ಟಡೀಸನ್ನು ಪಡಿತೀವಿ, ವಿದೇಶಕ್ಕೂ ಹೋಗಿ ಪಡಿತೀವಿ. ಆ ದೇಶ ವಿದೇಶಗಳಿಂದ ನಾವು ಸಂಗ್ರಹಿಸಿದಂತಹ ಜ್ಞಾನದ ಮೂಲಕವಾಗಿ ಇನ್ನೇನನ್ನು ಒಂದು ನಾವು ಪ್ರಯೋಗದ ಮೂಲಕವಾಗಿ ಸಂಶೋಧಿಸಲಿಕ್ಕೆ ಹೊರಡ್ತೀವಿ. ಈ ಎಲ್ಲದ ಸಂಶೋಧನೆಗಳ ಮೂಲಕವಾಗಿ ಧನಯೋಗವನ್ನ ತುಂಬಬಹುದಾದಂತಹ ಅಪರೂಪದ ಶಕ್ತಿಯನ್ನ ಚಂದ್ರ ಈ ರಾಶಿಯ ಯಜಮಾನ ಈ ಕರ್ಕಾಟಕ ರಾಶಿಯವರಿಗೆ ಒದಗಿಸಿಕೊಡ್ತಾನೆ. ಎಲ್ಲಿ ಚಂದ್ರ ಬಹಳ ಸ್ಟ್ರಾಂಗ್ ಆಗಿದ್ದಾನೋ, ಚಂದ್ರ ಸ್ಟ್ರಾಂಗ್ ಆಗಿದ್ದಾಗ ಕರ್ಕಾಟಕ ರಾಶಿಯವರ ಹಣಕಾಸಿನ ವಿಚಾರದಲ್ಲಿ ಗಟ್ಟಿಯಾದಂತಹ ಒಂದು ಸ್ಥಿತಿಗತಿಗಳು, ವರ್ಚಸ್ಸಿನ ಬಗೆಗೆ ಬೇಕಾದಂತಹ ಒಂದು ಗಟ್ಟಿ ಆವರಣಗಳು ಸಿಕ್ಕುವಂತಹದ್ದು ಇವರಿಗೆ ಏನಾಗುತ್ತೆ, ಒಂದು ವರದಾನವಾಗಿ ಒದಗಿ ಬರುತ್ತೆ. ಆದ್ರೆ ಇವರ ತೊಂದರೆ ಎಲ್ಲಾಗತ್ತೆ ಅಂತಂದ್ರೆ, ಈ ರಾಶಿಯವರಿಗೆ ಯಾವುದೇ ಕಾರಣಕ್ಕಾಗಿ ರಾಹುವಿನ ಬಾಧೆ ಒದಗಿ ಬಂದರೆ, ಅಥವಾ ಸೂರ್ಯ ನೋಡಿ, ಬೆಳಕನ್ನ ಕೊಡುವಂತಹ ಸೂರ್ಯ, ನಾವು ಅವನನ್ನ ಒಬ್ಬ ಒಂದು ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಏನು ಹೇಳುತ್ತೆ, ಇದು ಮ್ಯಾಲ್ಫಿಕ್ ಅಂತ ಹೇಳುತ್ತೆ. ಅಂದ್ರೆ ಇದು ಅಶುಭ ಗ್ರಹ. ಯಾಕೆ ಅಶುಭನಾಗ್ತಾನೆ ಚಂದ್ರ ಅಲ್ಲ ಸೂರ್ಯ? ಸೂರ್ಯ ಯಾಕೆ ಅಶುಭನಾಗ್ತಾನೆ ಅಂತಂದ್ರೆ, ಜ್ವಾಜ್ವಲ್ಯ ಪೂರ್ಣವಾದಂತಹ ಬೆಳಕನ್ನ ಆತ ಪೃಥ್ವಿಗೆ ಕೊಡ್ತಾನೆ. ಈ ಜೀ ಈ ಪೃಥ್ವಿಯ ಜೀವಿಗಳ ಏನು ಒಂದು ಆಹಾರಕ್ಕೆ ಬೇಕಾದಂತಹ ಮೂಲ ಧಾತುಗಳನ್ನ ಒದಗಿಸ್ತಾನೆ ಅನ್ನುವಂಥದ್ದು ಸತ್ಯ ಆದ್ರೂ ಕೂಡ ಇವನ ಕಿತಾಪತಿ ಏನು ಅಂತಂದ್ರೆ, ಸೂರ್ಯನ ಕಿತಾಪತಿ ಅಂದ್ರೆ ಏನು ಅಂತಂದ್ರೆ, ಆತ ಒಂದು ಗ್ರಹದಿಂದ ತನ್ನದೇ ಆದಂತಹ ಯಾವುದೋ ಒಂದು ಡಿಸ್ಟೆನ್ಸ್ ಅನ್ನ ಇಟ್ಟುಕೊಂಡರೆ ಮಾತ್ರ ಸೂರ್ಯನಿಂದ ಆ ಇನ್ನೊಂದು ಗ್ರಹಕ್ಕೆ ತೊಂದರೆ ಬರೋದಿಲ್ಲ. ಆದರೆ ಒಂದು ಗ್ರಹಕ್ಕೆ ಬಹಳ ಹತ್ತಿರವಾದಾಗ, ಈಗ ಚಂದ್ರ ಗ್ರಹಕ್ಕೆ ಇಷ್ಟು ಹತ್ತಿರವಾದಾಗ, ಶುಕ್ರ ಗ್ರಹಕ್ಕೆ ಇಷ್ಟು ಹತ್ತಿರವಾದಾಗ, ಅಥವಾ ಬುಧ ಗ್ರಹಕ್ಕೆ ಇಷ್ಟು ಹತ್ತಿರವಾದಾಗ, ಆ ಇನ್ನೊಂದು ಗ್ರಹಕ್ಕೆ ಬಹಳ ಸಮೀಪದಲ್ಲಿ ಬಂದ ಕಾರಣಕ್ಕಾಗಿ ಅವುಗಳ ಶಕ್ತಿಯನ್ನು ಹಾಳು ಮಾಡಿಬಿಡ್ತಾನೆ. ಹಾಗಾಗಿ ಚಂದ್ರನ ಶಕ್ತಿ ಹಾಳಾಗುವಂಥದ್ದು ಏನು ಯಾವಾಗ ಅಂತಂದ್ರೆ, ಆತ ಚಂದ್ರನ ಬಹಳ ಹತ್ತಿರಕ್ಕೆ ಬಂದಾಗ ಚಂದ್ರ ಏನಾಗ್ತಾನೆ, ಕ್ಷಯಿಸ್ತಾ ಹೋಗ್ತಾನೆ. ನಾವಿವತ್ತು ಕಥೆಯಲ್ಲಿ ಏನು ಹೇಳ್ತೇವೆ, ಗುರುಶಾಪದ ಮೂಲಕವಾಗಿ ಆತನಿಗೆ ಒಂದು ಈ ಶ ಒಂದು ತಿಂಗಳಲ್ಲಿ ಒಮ್ಮೆ ಮೈ ತುಂಬಿಕೊಳ್ಳುವಂತಹ ಒಂದು ಸಂದರ್ಭ ಬರುತ್ತೆ, ಇನ್ನೊಂದು ಹದಿನೈದು ದಿನ ತನ್ನನ್ನೇ ತಾನು ಕರಗಿಸಿಕೊಳ್ಳುವಂತಹ ಒಂದು ಸಂದರ್ಭ ಬರುತ್ತೆ. ಆದರೆ ವೈಜ್ಞಾನಿಕವಾಗಿ ಇದು ಏನು ಅಂತಂದ್ರೆ, ಸೂರ್ಯ ಆ ಒಂದು ಡಿಸ್ಟೆನ್ಸ್ ಏನಾಗ್ತಾನೆ, ಸೂರ್ಯನ ಡಿಸ್ಟೆನ್ಸು ಚಂದ್ರನಿಗೆ ಬಹಳ ಹತ್ತಿರ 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 ಆದಂತೆ ಏನಾಗ್ತಾನೆ, ಚಂದ್ರ ಕರಗುತ್ತಾ ಹೋಗ್ತಾನೆ. ಹಾಗಾಗಿ ಚಂದ್ರನಿಗೆ ಮಿತ್ರನೇ ಆದರೂ ಕೂಡ ತನ್ನ ಬೆಳಕಿನ ಮೂಲಕವಾಗಿ ಚಂದ್ರನ ಶಕ್ತಿಯನ್ನ ನಾಶ ಮಾಡುವಂತಹ ಸೂರ್ಯನಿಂದಾಗಿ ಈ ರಾಶಿಯವರು ಇದೇ ಧ ಧನಯೋಗದ ಬಗೆಗೆ ಧನ ಪಿಶಾಚಿಗಳಾಗಿ ಕನ್ವರ್ಟ್ ಆಗುವಂತಹ ಒಂದು ಅಪಾಯವೂ ಕೂಡ ಅಲ್ಲಿ ಎದ್ದೇಳುತ್ತೆ. ಎಷ್ಟೇ ಹಣ ಬಂದರೂ ಸಾಕಾಗೋದಿಲ್ಲ. ನೋಡಿ, ನಾವು ನಮ್ಮ ಜೀವನದಲ್ಲಿ ನಾವು ಅನೇಕರನ್ನ ನೋಡ್ತೇವೆ, ಅವರಲ್ಲಿ ಒಂದು ನೂರು ಕೋಟಿ ಇರುತ್ತೆ. ಆದ್ರೆ ಆ ನೂರು ಕೋಟಿಯಲ್ಲಿ ಹತ್ತು ಕೋಟಿಯನ್ನ ಹೊರಗೆ ತೆಗೆದು ಇನ್ನೊಂದು ಹತ್ತು ಕೋಟಿಯನ್ನ ನಿರ್ಮಾಣ ಮಾಡ್ಕೊಳ್ಬೇಡ ಅನ್ನೋ ಅನ್ನುವಂತಹ ಒಂದು ಚೈತನ್ಯವನ್ನ ಅವರು ಕಳೆದುಕೊಳ್ತಾರೆ. ಅವರಿಗೆ ಆ ನೂರು ಕೋಟಿ ಭದ್ರವಾಗಿರ್ಬೇಕು. ಈ ನೂರು ಕೋಟಿಯ ನಂತರ ಇನ್ನೊಂದು ಐವತ್ತು ಕೋಟಿ ಬಂದ್ರೆ ಮಾತ್ರ ಅವರು ಆಕ್ಟಿವ್ ಆಗ್ತಾರೆ. ಅಲ್ಲಿಯವರೆಗೂ ಅವರಿಗೆ ನೂರು ಕೋಟಿ ಇದ್ರೂ ಕೂಡ ಆ ಬಡತನದ ರೇಖೆಯಲ್ಲೇ ಇರುವಂತಹ ಒಂದು ಕೆಟ್ಟ ಸ್ಥಿತಿಯನ್ನ ಇವರು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಚಂದ್ರನ ಮೂಲಕ ಚಂದ್ರ ಯಾವ ಯಾರ ಯಾವ ಕಾರಣಕ್ಕಾಗಿ ಚಂದ್ರ ಅಂತಹ ದುರ್ಬಲ ಸ್ಥಿತಿಯನ್ನು ಪಡಿತಾನೆ ಅಂತಂದ್ರೆ, ವಿಶೇಷವಾಗಿ ಸೂರ್ಯನ ಮೂಲಕವಾಗಿ ಪಡಿತಾನೆ. ಒಮ್ಮೊಮ್ಮೆ ನಾವು ಹೇಳ್ತೇವೆ, ನನ್ನ ಗೆಳೆಯನೇ ನನಗೆ ಮೋಸ ಮಾಡ್ದ. ಚಂದ್ರನ ಪ್ರಾಣಮಿತ್ರ ಇದೇ ಸೂರ್ಯ. ವಿಶೇಷ ಸಂದರ್ಭಗಳಲ್ಲಿ ಎದುರು ಬದರಾದಂಥ, ಅಂದ್ರೆ ಹುಣ್ಣಿಮೆಯ ಚಂದ್ರ ಮತ್ತು ಸೂರ್ಯರಾದಾಗ ಅನೇಕವಾದಂತಹ ದಿವ್ಯಗಳನ್ನ ಸೃಷ್ಟಿಸಿಕೊಡಬಲ್ಲಂತಹ ಶಕ್ತಿಯನ್ನ ಸೂರ್ಯನು ಕೊಡ್ತಾನೆ, ಚಂದ್ರನು ಕೊಡ್ತಾನೆ. ಆದ್ರೆ ಅವರು ತೀರಾ ಹತ್ತಿರದಲ್ಲಿ ಬಂದಾಗ ಮಾನಸಿಕವಾದಂತಹ ಒಂದು ಆ ನಾವೇನ್ ಹೇಳ್ತೇವೆ ಇವತ್ತು ಲುನೆಟಿಕ್, ಹುಚ್ಚರು ಅಂತ ಏನ್ ಹೇಳ್ತೇವೆ. ಹುಚ್ಚರು ಅಂದ್ರೆ ಆ ಹುಚ್ಚುತನದಲ್ಲೂ ತೀರಾ ಬಂದು ಒಂದು ಚಿಕಿತ್ಸೆಗಾಗಿ ಒಂದು ಆಸ್ಪತ್ರೆಯನ್ನ ಸೇರಿಸಬೇಕಾದಂತಹ ಅಥವಾ ಒಂದು ರೂಮ್ನಲ್ಲಿ ಕೂಡಿಡಬೇಕಾದಂತಹ ಸ್ಥಿತಿಗತಿಗಳಿಂದ ಹಿಡಿದು ಯಾವ ಯಾವುದೋ ಹಂತದ ಒಂದು ರೀತಿಯ ಲುನೆಟಿಕ್ ಅಂದ್ರೆ ಹುಚ್ಚುತನ ನಮ್ಮಲ್ಲಿ ಎಲ್ಲರಲ್ಲಿಯೂ ಇರುತ್ತೆ. ಈಗ ನಾನು ಇಷ್ಟೆಲ್ಲ ವಿಚಾರಗಳನ್ನ ನಿಮಗೆ ಹೇಳ್ತಾ ಹೋದ್ರೂ ಕೂಡ ಕ ಚಂದ್ರನ ಕಾರಣದಿಂದಾಗಿ ಯಾವುದೋ ಒಂದು ರೀತಿಯ ಹುಚ್ಚು ನನ್ನನ್ನೂ ಕಾಡ್ತಾ ಇದ್ದಿರಬಹುದು. ಆದರೆ ಇದರ ಅಂಶ ಎಷ್ಟು ಅನ್ನುವಂಥದ್ದನ್ನ ನಾವು ಗುರುತಿಸ್ಕೊಂಡಾಗ ಅದು ಎಷ್ಟೋ ಜನರನ್ನ ಬಾಧಿಸಬಹುದಾದಂತಹ ರೀತಿಯಲ್ಲಿ ನನ್ನನ್ನು ಬಾಧಿಸದೆ ಹೋದರೂ ಕೂಡ ಒಂದು ಹಂತದಲ್ಲಿ ಅದು ನನಗೆ ಕೊಡಬೇಕಾದಂತಹ ಕೆಲವು ಕೆಟ್ಟ ಸ್ಥಿತಿಗಳನ್ನ ನನ್ನ ನನ್ನಲ್ಲಿಯೂ ಇರುವಂತಹ ಚಂದ್ರನ ದೋಷ ಅದಕ್ಕೆ ಕಾರಣ ಮಾಡಿಕೊಡ್ಬಹುದು. ಹಾಗೆಯೇ ಎಲ್ಲರಿಗೂ ಚಂದ್ರನ ದೋಷ ಇದ್ದಾಗ ಏನಾಗುತ್ತೆ, ಲುನಾಟಿಕ್ ಅಂದ್ರೆ ಹುಚ್ಚುತನದ ಒಂದು ಆವರಣ ಬಂದು ಬಿಡೋದ್ರಿಂದ ಅವರು ಎಷ್ಟು ಹಣವನ್ನು ಚೆನ್ನಾಗಿ ಗಳಿಸಬಹುದಾದಂತಹ ಸ್ಥಿತಿಗತಿಗಳನ್ನು ಹೊಂದುತ್ತಾರೋ ಅಷ್ಟೇ ವೇಗವಾಗಿ ಹಣವನ್ನು ಕಳ್ಕೊಳ್ಳುವಂತಹ ಸ್ಥಿತಿಯನ್ನು ಹೊಂದಿಬಿಡ್ತಾರೆ. ಹಾಗಾಗಿ ಅವರ ಜಾತಕವನ್ನು ತೀರಾ ಗಮನಿಸಿದಾಗ ನಾವು ಅದಕ್ಕೆ ಕೇಳ್ತೀವಿ, ನಿಮ್ಮ ರಾಶಿ ಯಾವುದು? ನಮ್ಮ ರಾಶಿ ಯಾವುದು ಅಂತಂದ್ರೆ ನಾವು ಹುಟ್ಟುವಾಗ ಚಂದ್ರ ಯಾವ ರಾಶಿಯಲ್ಲಿದ್ನೋ ಅದು ನಮ್ಮ ರಾಶಿ, ಆ ಚಂದ್ರ ಯಾವ ನಕ್ಷತ್ರದಲ್ಲಿದ್ದಾನೋ ಅದು ನಮ್ಮ ನಕ್ಷತ್ರ. ಆ ನಕ್ಷತ್ರದಲ್ಲಿ ಇರುವಂತಹ ಚಂದ್ರ ಯಾವ ರೀತಿಯ ಮಾನಸಿಕವಾದಂತಹ ಸ್ಥಿತಿಗತಿಗಳನ್ನು ನಮಗೆ ಒದಗಿಸಿಕೊಡಬಲ್ಲ ಅನ್ನುವಂಥದ್ದು ಅವನು ಇರುವಂತಹ ರಾಶಿ ಮತ್ತು ನಕ್ಷತ್ರದ ಮೂಲಕವಾಗಿ ನಾವು ಪರಿಗಣಿಸಲಿಕ್ಕೆ ಸಾಧ್ಯವಾಗುತ್ತೆ. ಆ ಸ್ಥಿತಿಗತಿಗಳ ಮೇಲಿಂದ ಏನಾಗುತ್ತೆ, ನಾವು ಜೀವನದ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿಯ ಒಂದು ಆ ಏಳಿಗೆ ಅಥವಾ ಆ ಒಂದು ರೀತಿಯ ದುರಂತ ಅಂದ್ರೆ ಕೆಳಗಿಳಿಯುವಂಥದ್ದು, ಯಾವಾಗ ನಮಗೆ ಏಣಿ ಸಿಗತ್ತೆ, ಯಾವಾಗ ನಾವು ಸಿಕ್ಕಿದ ಏಣಿ ಕೆಳಗೆ ಬೀಳುತ್ತೆ, ಅಥವಾ ಒಂದು ಚಿಕ್ಕ ಏಣಿಗಿಂತಲೂ ದೊಡ್ಡ ಏಣಿ, ನಾವು ಹಾವು ಏಣಿ ಆಟ ಏನ್ ನೋಡ್ತೀವಿ ಅದನ್ನ ಸಮರ್ಥವಾಗಿ ಹಾವು ಏಣಿಯ ಆಟದಲ್ಲಿ ಹಾವನ್ನ ಸಮೀಪಕ್ಕೆ ಬರಲು ಕೊಡದೆಯೇ ಕೇವಲ ಏರುವ ಏಣಿಗಳನ್ನ ಮಾತ್ರ ಒದಗಿಸಬಹುದಾದಂತಹ ಒಂದು ಸುಹಾಸಕರತೆಯನ್ನು ಈ ಚಂದ್ರ ಮಾಡಿಕೊಡಬಲ್ಲ. ಆದರೆ ಅವರ ಜಾತಕದಲ್ಲಿ ಯಾವ ರೀತಿಯ ಸ್ವರೂಪವನ್ನು ಆತ ಪಡೆದಿದ್ದಾನೆ, ಅಥವಾ ರಾಹುವಿನೊಂದಿಗೆ ಯಾವ ದುಷ್ಟ ಸಂದರ್ಭವನ್ನ ಅವನು ಎದುರಿಸ್ತಾ ಇದ್ದಾನೆ. ಈ ರಾಹು ಮತ್ತು ಕೇತುಗಳು ಏನಿದ್ದಾವೆ ಇವು ಶ್ಯಾಡೋವಿ, ಅಂದ್ರೆ ಇವು ಅಸ್ತಿತ್ವದಲ್ಲಿ ಇಲ್ಲ. ಇವರನ್ನ ನಾವು ಈಗ ಈಗ ಶುಕ್ರನನ್ನೋ ಮಂಗಳನನ್ನೋ ಅಥವಾ ಸೂರ್ಯನನ್ನೋ ನಾವು ಕಾಣಬಹುದು. ಆದರೆ ಈ ಎರಡು ಗ್ರಹಗಳು ಕೇವಲ ಕತ್ತಲ, ಏನು ನಾವಿವತ್ತು ಆ ಕತ್ತಲ ಪಿಂಡಗಳು ಅಂತ ಏನು ಹೇಳ್ತೀವಿ, ಅಲ್ಲಿ ಕತ್ತಲಿದೆ, ಆದ್ರೆ ಆ ಕತ್ತಲೆ ನಮ್ಮನ್ನ ಏಳಿಸುವ ಅಥವಾ ಬೀಳಿಸುವಂತಹ ಕಾಯಕಕ್ಕೆ ಅವು ತಮ್ಮನ್ನ ಏನ್ ಮಾಡ್ತವೆ, ಆ ಮುನ್ನುಗ್ಗಿಸಿಕೊಳ್ಳುತ್ತವೆ. ಅಂದ್ರೆ ಒಂದು ಕತ್ತಲಿನ ಪ್ರದೇಶದಲ್ಲೂ ಕೂಡ ನಮ್ಮ ಏಳು ಬೀಳುಗಳಿಗೆ ಕಾರಣವಾಗುವಂತಹ ಒಂದು ಶಕ್ತಿ ತುಂಬಿಕೊಳ್ಳುತ್ತೆ ಅಂತಂದ್ರೆ ಈ ಸೃಷ್ಟಿಯ ವೈಚಿತ್ರ್ಯ ಬಹಳ ಯಾವುದೋ ಒಂದು ರೀತಿಯ ಅದ್ಭುತವಾಗಿಯೂ ಕಾಣುತ್ತೆ, ಅಷ್ಟೇ ಅಲ್ಲ ಭಯಾನಕವಾಗಿಯೂ ಕಾಣುತ್ತೆ. ಈ ರಾಹು ಕೇತುಗಳು ಚಂದ್ರನನ್ನ ಸಂಪೂರ್ಣವಾಗಿ ಕುಟ್ಟಿ ಪುಡಿ ಮಾಡಬಲ್ಲವು. ಅದಕ್ಕೆ ನಮ್ಮ ಆರ್ಷೇಯ ಒಂದು ಆ ಸಂದರ್ಭಗಳಲ್ಲಿ ನಾವು ಗ್ರಹಣದ ಸಂದರ್ಭದಲ್ಲಿ ಈ ರಾಹು ಕೇತುಗಳು ಸೂರ್ಯ ಮತ್ತು ಚಂದ್ರರನ್ನ ನುಂಗುತ್ತವೆ ಅನ್ನುವಂಥ ಕಥೆಯನ್ನು ಬೆಳೆಸ್ಕೊಂಡು ಬಂದಿದ್ದೇವೆ. ಇಲ್ಲಿ ನೇರವಾಗಿ ನುಂಗುತ್ತವೆ ಅಂತಂದ್ರೆ ತಮ್ಮ ಒಂದು ರಾಕ್ಷಸ ಸ್ವರೂಪದ ಯಾವುದೋ ಒಂದು ಅವಸ್ಥೆಯಲ್ಲಿ ಭೌತಿಕ ಸ್ವರೂಪದಲ್ಲಿ ಇವರು ಚಂದ್ರನನ್ನ ಮತ್ತು ಆ ಸೂರ್ಯನನ್ನ ನುಂಗುತ್ತಾರೆ ಅಂತಲ್ಲ, ಸೂರ್ಯ ಚಂದ್ರರು ಕೊಡಬಹುದಾದಂತಹ ಹಾರ್ದಿಕವಾದಂತಹ ಒಂದು ಏಳಿಗೆಯನ್ನ ಇವರು ಏನ್ ಮಾಡಬಲ್ಲರು, ಧ್ವಂಸ ಮಾಡಬಲ್ಲರು.
ಹಾಗಾಗಿ ನಾವು ಈ ರಾಹುಕೇತುಗಳು ಎಷ್ಟರ ಮಟ್ಟಿಗೆ ಚಂದ್ರನನ್ನು ಪೀಡಿಸಿದ್ದಾವೆ, ಈ ರಾಹುಕೇತುಗಳು ಚಂದ್ರನಿಗೆ ಸಂಪತ್ತಿನ ರಾಶಿಯನ್ನ ತಂದು ಕೊಡಬಹುದು, ಚಂದ್ರನಿಗೆ ಅಂದ್ರೆ ಈ ಕರ್ಕಾಟಕ ರಾಶಿಯವರಿಗೆ ಸಂಪತ್ತನ್ನು ತಂದು ಕೊಡಬಹುದಾದಂತಹ ಮಂಗಳ ಮತ್ತು ಗುರು ಗುರುಗ್ರಹಗಳನ್ನ ಪೀಡಿಸಿದ್ದಾವೆ, ಅಥವಾ ಈ ಚಂದ್ರನಿಗೆ ಯಾವ ಮಟ್ಟದಲ್ಲಿ ಶನೈಶ್ಚರ ತೊಂದರೆಯನ್ನ ತಂದು ನಿರ್ಮಾಣ ಮಾಡುವಂತಹ ಸ್ಥಿತಿಗತಿಗಳನ್ನು ಪಡೆದಿದ್ದಾನೆ, ಇವನ್ನೆಲ್ಲ ವಿಸ್ತಾರವಾಗಿ ನೋಡಿದಾಗ ಕರ್ಕಾಟಕ ರಾಶಿಯವರ ಧನಯೋ ಧನಯೋಗದ ಸ್ಥಿತಿಗಳು ಅಥವಾ ಜೀವನದಲ್ಲಿ ಸಂಪತ್ತನ್ನು ಗಳಿಸಬಹುದಾದಂತಹ ಒಂದು ಆ ಸುಹಾಸಕರ ಕ್ಷಣಗಳು ಹೇಗೆ ನಿರ್ಮಾಣವಾಗಬಹುದು, ಅಥವಾ ನಿರ್ಮಾಣವಾದ ಆ ಕ್ಷಣಗಳೇ ಮತ್ತೆ ಕರಗಿ ಧ್ವಂಸವಾಗುವಂತಹ ಒಂದು ದಾರುಣ ಸ್ಥಿತಿ ಎದುರಾಗಬಹುದು ಎನ್ನುವಂತಹದ್ದನ್ನ ನಾವು ಜಾತಕದ ಮೂಲಕವಾಗಿ ನಿಜವಾದ ಒಂದು ಸ್ವರೂಪದ ಆ ಒಂದು ಅಳತೆ ಹೇಗಿದೆ ಅನ್ನುವಂಥದ್ದನ್ನು ನೋಡಿ ನಿರ್ಧರಿಸಬಹುದು. ಆದರೆ ಈ ಕರ್ಕಾಟಕ ರಾಶಿಯವರು ತಮ್ಮ ಮನಸ್ಸನ್ನ ಸದೃಢವಾಗಿ ಇಟ್ಕೊಂಡಾಗ, ಆ ಸದೃಢವಾಗಿ ಇಟ್ಕೊಳ್ಳುವಂಥದ್ದಷ್ಟು ಸುಲಭ ಅಲ್ಲ, ಅದಕ್ಕೆ ಇತರ ಗ್ರಹಗಳು ಕೂಡ ಅದಕ್ಕಾದಂತಹ ಒಂದು ಒಳ್ಳೆಯ ಸಹಾಯ ಹಸ್ತವನ್ನ ನೀಡಬೇಕಾಗತ್ತೆ. ಆದರೆ ದುರ್ದೈವವಶಾತ್ ಆ ಸಹಾಯ ಹಸ್ತವನ್ನ ಅವು ನೀಡಲು ಅಸಮರ್ಥವಾದಾಗ, ಚಂದ್ರನೊಬ್ಬನೇ ಎಲ್ಲವನ್ನೂ ನಿಭಾಯಿಸಲು ಅಸಮರ್ಥನಾದಾಗ ಏನಾಗುತ್ತೆ, ದಟ್ಟ ದರಿದ್ರವಾದಂತಹ ವಾತಾವರಣ ನಿರ್ಮಾಣವಾಗುವಂತಹದ್ದಕ್ಕೆ ಇವರ ವರ್ತಮಾನದಲ್ಲಿ ಸಾಧ್ಯತೆ ಆಗತ್ತೆ. ಕೇವಲ ಕಪ್ಪು ಕರಿ ಮೋಡಗಳೇ ಬರ್ತವೆ ಹೊರತು ಬೆಳ್ಳಂಬೆಳಗಿನ ಆ ಚಂದ್ರನ ಸುಹಾಸಕರತೆ ಇವರ ಜೀವನದಲ್ಲಿ ಸಿಗದೆ ಧನಯೋಗ ಸಂಪೂರ್ಣ ನೇರಾಗಿ ಬಿಡುತ್ತೆ. ಇಷ್ಟು ಹೇಳಿ ಇವರ ಧನಯೋಗದ ವಿಚಾರಗಳು ಏನು ಅನ್ನುವಂಥದ್ದಕ್ಕೆ ಒಂದು ಮುಕ್ತಾಯ ಹೇಳ್ತಾ ಇದ್ದೇನೆ. ನಮಸ್ಕಾರ.